ಶಶಿಕುಮಾರು ಯುದ್ಧಕಾಂಡ ಶೂಟಿಂಗ್ನಲ್ಲಿ ಅವನ್ನ ಒಂದು ಕ್ಯಾರೆಕ್ಟರ್ ತಳ್ಳಿ ಹಾಕಿದ್ರು. KV Raju ಕಂಡ್ರೆ ಒಂದು ಸ್ವಲ್ಪ ಕೆ ವಿ ರವಿಚಂದ್ರನ್ಗೆ ಆಗ್ತಿರಲಿಲ್ಲ, ರವಿಚಂದ್ರನ್ ಕಂಡ್ರೆ ಕೆ ವಿ ರಾಜುಗೆ ಆಗ್ತಿರಲಿಲ್ಲ. ಏನೇ ನೀನು ಇಲ್ಲೇ ಕೂತಿದ್ದೆ ಅಲ್ಲ ಅಣ್ಣ ಆಚೆ ಇರ್ರಿ ಅಂತ ಹೇಳಿದ್ರು. ಅಯ್ಯೋ ಗೂಬೆ ನನ್ನ ಮಗನ, ಆಚೆ ಇರಿ ಅಂದರೆ ಈ ಕಾಯ್ಕೊಂಡು ಕೂತ್ಕೊಳ್ಳೋದು. ಸಖತ್ ಡ್ಯಾನ್ಸ್ ಮಾಡಿದ್ದೆ. ಓಕೆ ಫಿಕ್ಸ್ ನೀನು ಹೋಗು ಅಂತ ಹೇಳ್ಬಿಟ್ಟು ಕೆ ವಿ ರಾಜ ಮತ್ತೆ ಹೇಳಿದ್ರು.
ಶಶಿಕುಮಾರ್ ಸರ್ ಬಗ್ಗೆ.
ಶಶಿಕುಮಾರು ಯುದ್ಧಕಾಂಡ ಶೂಟಿಂಗ್ನಲ್ಲಿ ಅವನ್ನ ಒಂದು ಕ್ಯಾರೆಕ್ಟರ್ ತಳ್ಳಿ ಹಾಕಿದ್ರು. ಆ ಕ್ಯಾರೆಕ್ಟ್ರಿಗೆ ಸೆಲೆಕ್ಟ್ ಮಾಡಬೇಕಾಗಿತ್ತು ಇವನ್ನ. ಟೂರಿಸ್ಟ್ ಹೋಟ್ಲು ಅಂತೇಳಿ ಒಂದು ಹೋಟ್ಲ್ ಇತ್ತು. ಆ ಹೋಟ್ಲಲ್ಲಿ ನಮ್ಮದು ಒಂದು ರೂಮ್ ಇತ್ತು, ಏಯ್ಟಿ ಫೈವ್ ಏಯ್ಟಿ ಒನ್ ಏನೋ ಇತ್ತು ನಂಬರು. ಅಲ್ಲಿಗೆ ಇವನು ಇವನಿಗೆ ನಂಜುಂಡ ಅಂತೇಳಿ ಸತ್ತೋದ್ರಲ್ಲ ಸಾಂಗ್ಲೇನ ಡೈರೆಕ್ಟ್ರು, ಅವರು ನಮ್ಗೆ ರೆಕಮೆಂಡ್ ಮಾಡಿದರು.
ಹಾ ಹಾ ಹಾ
ಸರಿ, ಇವನು ಬಂದ ಬಂದ ಎಲ್ಲ ನಮಸ್ಕಾರ ಮಾಡ್ದ, ಅದು ಮಾಡ್ದ, ಇದು ಮಾಡ್ದೆಲ್ಲ ಆಯಿತು. ಇದು ಮಾಡಿಬಿಟ್ಟು ಆಚೆ ಬಂದು ಆಚೆ ಕೂತಿರೋ ನಾವು ಹೇಳ್ತೀವಿ ಅಂದು ಹೋದರೆ ಆಚೆ ಕಡೆ ಕೂತವನು. ಎಷ್ಟೋ ಹೊತ್ತಾದ್ಮೇಲೆ ಅದು ನೋಡಿದೆ, ಏನೇ ನೀನು ಇಲ್ಲೇ ಕೂತಿದ್ದೆ ಅಲ್ಲ ನಾನು ಆಚೆ ಇರ್ರಿ ಅಂತ ಹೇಳಿದ್ರು. ಅಯ್ಯೋ ಗೂಬೆ ನನ್ನ ಮಗನ, ಆಚೆ ಇರಿ ಅಂದರೆ ಈ ಕಾಯ್ಕೊಂಡು ಕೂತ್ಕೊಳ್ಳೋದು ಅಂದೆ. ಸರಿ ಏನು ವಿಷಯ ಹೇಳೋದು, ನಾನು ಒಂದು ಕ್ಯಾರೆಕ್ಟರ್ ಬೇಕಣ್ಣ. ಸರಿ ಏನು ಮಾಡ್ತೀಯ ನೀನು? ನಾನು ಒಳ್ಳೆ ಡ್ಯಾನ್ಸ್ ಮಾಡ್ತೀನಣ್ಣ, ಆ್ಯಕ್ಷನ್ ಮಾಡ್ತೀನಣ್ಣ ಎಲ್ಲ ಅಂತ. ಏನಾದರೂ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ ಏನಾದ್ರು ಇದೆ ಏನೋ ಅಂತ ಹೋಗಿ ತೊಗೊಂಬ ಅಂತ ಹೇಳ್ದೆ. ಸೊ ಓಡ್ದ ಸರ್, ಓಡಿ ವಿ ಸಿ ಆರ್ ಕ್ಯಾಸೆಟ್, ಅವಾಗ ವಿ ಸಿ ಆರ್ಗೆ ಹಾಕೋ ಅಂತ ಕ್ಯಾಸೆಟು ಮತ್ತು ಒಂದು ಟಿ ವಿ ಎಲ್ಲ ತೊಗೊಂಬಂದು ಮೆಟ್ಲು ಜ ಬೆಂಚಲ್ಲಿ ಕೂತವನೆ, ಒಳಗೆ ಬಂದಿಲ್ಲ. ತಿರ್ಗಾ ನಾನು ಆಚೆ ಬಂದೆ. ಏನು ಅಂದರೆ ಎರಡು ಗಂಟೆ ರಾತ್ರಿ ಆಗ್ಬಿಟ್ಟೈತೆ. ಏನು ಅಂದ್ರೆ ಅಣ್ಣ ನೀವು ಹೇಳಿದ್ರಲ್ಲ ಎಲ್ಲ ತೊಗೊಂಬಂದಿದ್ದೀನಿ ತೊತ್ತೇರಿಕೆ ತಮ್ಮ ಅಂತ ಹೇಳ್ಬಿಟ್ಟಿದ್ದೆ. ಒಳಗಡೆ ಹಾಕಿ ಹಾಕೆಲ್ಲ ನೋಡಿದೆ, ಸಖತ್ ಡ್ಯಾನ್ಸ್ ಮಾಡಿದ್ದೆ. ಓಕೆ ಫಿಕ್ಸ್ ನೀನು ಹೋಗು ಅಂತ ಹೇಳ್ಬಿಟ್ಟು ಕೆ ವಿ ರಾಜ ಮತ್ತೆ ಹೇಳಿದ್ರು. ಅಲ್ಲಿ ರವಿಚಂದ್ರನ್ ಇದು ಸ್ವಲ್ಪ ಕಾಂಟ್ರವರ್ಸಿಗಳು ನಡೀತು. ಆ ಪಿಕ್ಚರ್ನಲ್ಲಿ KV Raju ಕಂಡ್ರೆ ಒಂದು ಸ್ವಲ್ಪ ಕೆ ವಿ ರವಿಚಂದ್ರನ್ಗೆ ಆಗ್ತಿರಲಿಲ್ಲ, ರವಿಚಂದ್ರನ್ ಕಂಡ್ರೆ ಕೆ ವಿ ರಾಜುಗೆ ಆಗ್ತಿರಲಿಲ್ಲ. ಈ ಥರದ್ದೆಲ್ಲ ಕಾಂಟ್ರವರ್ಸಿಗಳು ನಡೀತು. ನಡೆದ್ರು ಇನ್ನೇನು ಮಾಡೋದು ಅಂತ ಸುಮ್ಮನೆ ಆಗ್ಬಿಟ್ಟು ಇವನು ಒಳ್ಳೆ ಚಾನ್ಸ್ ಸಿಕ್ತು. ಸಿಕ್ಕಿದ ಮೇಲೆ ಸಾಯಿ ಪ್ರಕಾಶ್ ಸಾಯಿ ಪ್ರಕಾಶ್ ಪೊಲೀಸ್ ನಿಂತಿಗೆ ಇವನ್ನ ಹೀರೋ ಹಾಕಿ ಹೇಳ್ದೆ, ಹಾಕೋಣ ಅವ್ನು ಚೆನ್ನಾಗಿ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಪೊಲೀಸ್ ನಿಂತಿಗೆ ಅವನ್ನ.
ಹ್ಮ್.